ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ 10 ಹಲವಾರು ಅನಾರೋಗ್ಯ ಸಮಸ್ಯೆಗಳಿಗೆ ತುಂಬ ಸರಳವಾದ ಮತ್ತು ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸಿ, ನಮಗೆ ಪರಿಚಿತವಾಗಿರತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಹೇಗೆ ಉತ್ತಮವಾದ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸೂಕ್ತವಾದ ಒಂದು ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ. ಮತ್ತು ಸರ್ಜರಿಗೆ, ಆಪ್ರೇಷನ್ಗೆ ಹೋಗ್ತಕ್ಕಂಥ ಕೆಲವು ಅನಾರೋಗ್ಯ ಸಮಸ್ಯೆಗಳಿಗೂ ಕೂಡ ಮನೆಯಲ್ಲೇ ಯಾವ ಥರ ನಾವು ಮನೆಮದ್ದನ್ನು ಬಳಸಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ. ಸೊ ಈ ಎಲ್ಲ ಮಾಹಿತಿಗಳು ನಿಮಗೆ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥವಾಗದೇ ಇರತಕ್ಕಂಥ ಮಾಹಿತಿ ಇದ್ದರೆ ನಿಮಗೆ ನಾವು ಎಲ್ಲ ವಿಡಿಯೋಗಳನ್ನು ನೋಡಿ ಗೊತ್ತಾಗದಿರ್ತಕ್ಕಂಥ ವಿಷಯಗಳು ಇದ್ದರೆ ದಯವಿಟ್ಟು ನಮ್ಮ ವಿಳಾಸ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಮತ್ತು ನಮ್ಮ ವಿಡಿಯೋದಲ್ಲಿ ಬರ್ತಕ್ಕಂಥ ನಂಬರ್, ಫೋನ್ ನಂಬರ್ಗೆ ನೀವು ಕರೆ ಮಾಡ್ಬೋದು. ಸೊ ಯಾವುದೇ ಅರ್ಥವಾಗದಿರ್ತಕ್ಕಂಥ ಮಾಹಿತಿಯನ್ನು ನೀವು ಕಮೆಂಟ್ಸ್ ಮಾಡ್ಬೋದು. ವೀಕ್ಷಕರೇ, ಈ ದಿವಸ ಕೂಡ ತುಂಬ ಉತ್ತಮವಾದ ಒಂದು ಮನೆಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ಸಮಸ್ಯೆ ಏನಂತ ಅಂದರೆ ಬಾಯಿಯ ದುರ್ಗಂಧ, ಮಾತಾಡಿದರೆ ವಾಸನೆ ಬರುತ್ತೆ ಬಾಯಿ. ಸೊ ಇದರಿಂದ ಎದುರುಗಡೆ ಇರೋರಿಗೆ ಮತ್ತು ಮಾತಾಡೋರಿಗೆ ಇಬ್ರಿಗೂ ಸಂಕೋಚ. ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಕಾರಣಗಳೇನು? ಇದಕ್ಕೆ ಮುಖ್ಯ ಕಾರಣ ದೇಹದ ಹೊಲಸು. ಹೊಟ್ಟೆಯ ಒಳಗಡೆ ಇರತಕ್ಕಂಥ ಹೊಲಸು ಸಂಪೂರ್ಣವಾಗಿ ಪ್ರತಿ ದಿವಸ ವಿಸರ್ಜನೆ ಆಗದೆ ಇರತಕ್ಕಂಥದ್ದು, ಕರಗಿ ಹೋಗದಿರತಕ್ಕಂಥದ್ದು. ಯಾವ ರೀತಿ ವಿಸರ್ಜನೆ ಆಗುತ್ತೆ? ಮಲಮೂತ್ರಗಳಿಂದ ವಿಸರ್ಜನೆ ಆಗುತ್ತೆ ಮತ್ತು ಬೆವರಿನಿಂದ ವಿಸರ್ಜನೆ ಆಗುತ್ತೆ. ಸೊ ಇದಕ್ಕೆ ಒಂದು ಸೂಕ್ತವಾದ ಪರಿಹಾರನ ನಾವು ಮಾಡಿಕೊಂಡಾಗ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಜೀರ್ಣಶಕ್ತಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಹಿಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಮನೆಮದ್ದನ್ನು ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಡಿ ಈ ಸಮಸ್ಯೆನ ಪರಿಹಾರ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ದಯವಿಟ್ಟು ಅದರ ಸದುಪಯೋಗವನ್ನು ಬಳಸಿ ಪಡೆದುಕೊಳ್ಳಿ. ವೀಕ್ಷಕರೇ, ಇವತ್ತು ಬಾಯಿಯ ದುರ್ಗಂಧ, ಇದಕ್ಕೆ mouth freshener ಆಗಿ ನಾವು ಯಾವ ಒಂದು ಪದಾರ್ಥವನ್ನು ಬಳಸ್ಬೋದು? ಶುದ್ಧವಾದ ಜೇನುತುಪ್ಪವನ್ನು ತೆಗೆದುಕೊಳ್ಳಿ. ಶುದ್ಧವಾದ ಜೇನುತುಪ್ಪವನ್ನು ತೆಗೆದುಕೊಂಡು 2 ಗ್ಲಾಸ್ ಬಿಸಿ ನೀರು, ಅದು ತಣ್ಣಗಾಗಬೇಕು. ಕಾಯಿಸಿರುವಂಥ 2 ಗ್ಲಾಸ್ ಬಿಸಿ ನೀರು ತಣ್ಣಗಾಗಬೇಕು. ತಣ್ಣಗಾಗಿರೋಂಥ ಬಿಸಿ ನೀರಿಗೆ ಒಂದು 3ರಿಂದ 4 ಸ್ಪೂನು ಜೇನುತುಪ್ಪವನ್ನು ಹಾಕ್ಕೊಳ್ಳಿ. ಒಂದು ಸಣ್ಣ ಟೀ ಸ್ಪೂನಿಂದ 3ರಿಂದ 4 ಟೀ ಸ್ಪೂನ್ ಜೇನುತುಪ್ಪವನ್ನು ಹಾಕ್ಕೊಂಡು ಅದನ್ನು ಬೆರೆಸ್ಕೋಬೇಕು. ಬೆರೆಸಿ ಒಂದು ಬಾಟಲ್ನಲ್ಲಿ ಹಾಕಿಟ್ಕೋಬೇಕು. ಅದನ್ನು ಸ್ವಲ್ಪನೇ ಹಾಕ್ಕೊಂಡು ಬಾಯಿನಲ್ಲಿ ಮುಕ್ಕಳಿಸ್ತಾ ಇರಬೇಕು. ಅವಾಗವಾಗ ಮುಕ್ಕಳಿಸೋದ್ರಿಂದ ಇದು ಪರಿಪೂರ್ಣವಾಗಿ mouth freshener ಆಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ನಾವು ಬಾಯಿನಲ್ಲಿರ್ತಕ್ಕಂಥ ಹಲ್ಲುಗಳಲ್ಲಿ ಇರ್ತಕ್ಕಂಥ ಕ್ರಿಮಿಗಳನ್ನು ನಾಶ ಮಾಡಲಿಕ್ಕೆ, ವೈರಸ್ನ ನಾಶ ಮಾಡಲಿಕ್ಕೆ ಲವಂಗವನ್ನು ಬಿಸಿ ಮಾಡಿ ಇಟ್ಕೋಬೇಕು. ಲವಂಗವನ್ನು ಒಂದು 8ರಿಂದ 10 ಲವಂಗವನ್ನು ಬಿಸಿ ಮಾಡಿ ಒಂದು ಪೌಚ್ನಲ್ಲಿ ಹಾಕಿ ನಮ್ಮ ಜೋಬ್ನಲ್ಲಿ ಇಟ್ಕೋಬೇಕು. ಅದನ್ನು ಏನು ಮಾಡಬೇಕು, ಗಂಟೆಗೆ ಒಮ್ಮೆ ಒಂದು ಲವಂಗದಂತೆ ಜಿಗಿಬೇಕು. ಜಿಗಿದಂಥ ಲವಂಗದ ರಸದಿಂದ ಬಾಯಿನಲ್ಲಿ ಇರ್ತಕ್ಕಂಥ ಕ್ರಿಮಿ ಏನ ಸಣ್ಣ ಸಣ್ಣ ಕ್ರಿಮಿಗಳು ನಾಶವಾಗ್ತವೆ. ಮತ್ತು ಅದರ ರಸವನ್ನು ನುಂಗೋದ್ರಿಂದ ನಮ್ಮ ಶ್ವಾಸಕೋಶದಲ್ಲಿ ಇರ್ತಕ್ಕಂಥ ಕಫದ ಸಮಸ್ಯೆ ಇರ್ಬೋದು, ಇನ್ನು ಹಲವಾರು ಸಮಸ್ಯೆಗಳು ಪರಿಹಾರವಾಗ್ತದೆ. ವೀಕ್ಷಕರೇ, ಬಳಸಬೇಕಾದಂಥ ಪದಾರ್ಥಗಳು ಇಷ್ಟೇ: ಜೇನುತುಪ್ಪ ಮತ್ತು ಲವಂಗ. ಸೊ ಇದನ್ನು ಬಳಸಿ ಇದರ ಸಂಪೂರ್ಣವಾದ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, sasyamrutha ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ತಿಳಿಸ್ಕೊಡಿ. ಏನಕ್ಕೆ ಅಂತಂದರೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದ ಮತ್ತು ಸರಳವಾದ ಮತ್ತು ಸೂಕ್ತವಾದ ವಿಷಯವನ್ನು ನಾನು ನಿಮಗೆ ಈ ವಿಡಿಯೋ ಮೂಲಕ ಪ್ರತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಆದ್ದರಿಂದ ನೀವು ಈ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ತೀನಿ. ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ವೀಕ್ಷಕರೇ.